ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀ HD Deve Gowda ಅವರಿಗೆ ಶ್ರೀ ಗಂಗಾ ಸಾಮ್ರಾಟ್ ಶ್ರೀ ಪುರುಷ ಪ್ರಶಸ್ತಿ ಪ್ರದಾನ ಸಮಾರಂಭ. ಅವರ ಬದುಕು ಮತ್ತು ಸಾಧನೆ ಪುಸ್ತಕದ ಜನಾರ್ಪಣೆ ಮತ್ತು 93 ವಿವಿಧ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ. ದಿನಾಂಕ 22 ಜೂನ್ 2025 ಭಾನುವಾರ, ಸಮಯ 2 ಗಂಟೆಗೆ, ಸ್ಥಳ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ, ಸುಮನಹಳ್ಳಿ ಜಂಕ್ಷನ್ ಹತ್ತಿರ.
ಕೆಲಸದ ಅವಧಿ ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ. ಈ ಬಿಲ್ಡಿಂಗ್ ಕಾರ್ಮಿಕರು ಮತ್ತು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋರಿಗೆ ಕರೆಕ್ಟಾಗಿ ಒಂದು ನಿರ್ದಿಷ್ಟವಾದಂತಹ ಕೆಲಸದ ಸಮಯ ಇರುತ್ತೆ. ಆದರೆ ಎಮರ್ಜೆನ್ಸಿಯಲ್ಲಿ ಈಗ ವೈದ್ಯರು ಮತ್ತು ಮೆಡಿಕಲ್ ಸಿಬ್ಬಂದಿಗಳು ಕೊರೋನಾ, ಡೆಂಗ್ಯೂ ಅಥವಾ ಇಂಥರ ಪ್ಯಾಂಡಮಿಕ್ ಏನಾದರೂ ಬಂದಂತಹ ಸಂದರ್ಭದಲ್ಲಿ ನೀವು 8 ಗಂಟೆನೇ ಮಾಡಿ 9 ಗಂಟೆನೇ ಮಾಡಿ ಅಂದರೆ ಸಾಧ್ಯ ಆಗುತ್ತಾ? ಅವರು ತಮ್ಮ ಜೀವದ ಹಂಗನ್ನು ತೊರೆದು ತಮ್ಮೆದುರಿಗೆ ಇರುವಂತಹ ರೋಗಿಗಳ ಜೀವವನ್ನು ಕಾಪಾಡೋಕ್ಕೆ ಸಮಯನೇ ನೋಡೋದಿಲ್ಲ. ಮತ್ತೊಂದು ಕಡೆ ನಮ್ಮಂತಹ ಪತ್ರಕರ್ತರು ದೇಶದಲ್ಲಿ ಎಲ್ಲ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ, ಇಲ್ದಿದ್ರೆ ಸಮಯ ನೋಡಂಗಿಲ್ಲ, ಹೊತ್ತು ನೋಡಂಗಿಲ್ಲ, ವೇಳೆ ನೋಡಂಗಿಲ್ಲ, ಸಂದರ್ಭ ನೋಡಂಗಿಲ್ಲ, ಎನಿ ಟೈಮ್ ಆನ್ ಡ್ಯೂಟಿ ಇರಬೇಕು. ಹೀಗಾಗಿ ದೇಹದ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೆಲಸ ಮಾಡೋ ವಿಭಾಗ ಬೇರೆ, ಮಾನಸಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೆಲಸ ಮಾಡುವಂತಹ ವಿಭಾಗ ಬೇರೆ. ಈಗ ನೋಡಿ, 8 ತಾಸು ಕೆಲಸ ಅಂತ ಬಸ್ ಡ್ರೈವರ್ಗಳು ಮತ್ತು ರೈಲು ಓಡಿಸೋರೆಲ್ಲ ಟೈಮ್ ಆಯಿತು ಅಂತ ಎಲ್ಲಂದ್ರೆ ಅಲ್ಲಿ ರೈಲು ಬಸ್ನ ನಿಲ್ಲಿಸಿ ಹೋಗೋಕ್ಕಾಗತ್ತಾ? ಆಗೋದಿಲ್ಲ. ಅದೇ ರೀತಿ ಪೊಲೀಸ್ ಇಲಾಖೆ, ಇಲ್ಲಪ್ಪ ನನಗೆ ಟೈಮ್ ಇಷ್ಟೇ, 10 ಗಂಟೆ 8 ಗಂಟೆ 9 ಗಂಟೆ ಅಂತ ಇದ್ರೆ ನಮ್ಮನ್ನೆಲ್ಲ ರಕ್ಷಿಸೋರು ಯಾರು? ಅವ್ರಿಗಂತೂ ಟೈಮೇ ಇರೋದಿಲ್ಲ. ಹೀಗಾಗಿ time is very important. So ಯಾವ ಟೈಮ್ ಯಾರಿಗೆ ಸೂಕ್ತ, ಯಾವ ಟೈಮ್ ಎಷ್ಟು ಇಂಪಾರ್ಟೆಂಟ್, ಇದ್ರ ಬಗ್ಗೆ ನಿಜಕ್ಕೂ ಒಂದು ಚರ್ಚೆ ಅಂತೂ ಆಗಬೇಕಾಗಿದೆ. ಕಾರ್ಮಿಕ ಸಂಘಟನೆಗಳಂತೂ ದಿನ ಬೆಳಗಾದ್ರೆ ಫ್ರೀಡಂ ಪಾರ್ಕಲ್ಲಿ ಕುಳಿತುಕೊಂಡು ಕಾರ್ಮಿಕರ ಹಿತರಕ್ಷಣೆ, ಕಾರ್ಮಿಕ ಹಿತರಕ್ಷಣೆ ಅಂತ ಸ್ಟ್ರೈಕ್ ಮಾಡ್ತಾ ಇರ್ತಾರೆ. ನಾವು ಫ್ರೀಡಂ ಪಾರ್ಕಿಂದ ಹಿಂಗೆ ಜಸ್ಟ್ ಪಾಸ್ ಆಗೋರು, ಇವ್ರಿಗೆ ಬೇರೆ ಕೆಲಸನೇ ಇಲ್ಲ, ಯಾವಾಗ ನೋಡಿದ್ರು ಸ್ಟ್ರೈಕ್ ಮಾಡ್ತಾ ಇರ್ತಾರೆ ಅಂತ ಅನ್ಕೋತೀವಿ. ಆದರೆ ಇವತ್ತು ಅವ್ರ ಇಂಪಾರ್ಟೆನ್ಸ್ ಏನು ಅಂತ ನನಗಂತೂ ಎಸ್ಪೆಷಲಿ ಗೊತ್ತಾಯಿತು, ಇವತ್ತು ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗಾದ್ರೆ ಅಸಲಿಗೆ ಏನಾಗಿದೆ, ಬನ್ನಿ ನೋಡೋಣ. ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ಕಿಚ್ಚು ಹೊತ್ತಿಸಿದೆ 10 ಗಂಟೆ ಕೆಲಸದ ಅವಧಿ. ಕಾರ್ಮಿಕ ಇಲಾಖೆಯಿಂದ ಜಾರಿಯಾಗಲಿದೆ ಹೊಸ ನೀತಿ. ಕಾರ್ಮಿಕ ಕಾಯ್ದೆಗೆ ತಿದ್ದುಪಡಿ ತರಲು ಸರ್ಕಾರದ ಪ್ರಸ್ತಾಪ. ಸರ್ಕಾರದ ಪ್ರಸ್ತಾಪದ ವಿರುದ್ಧ ಕಾರ್ಮಿಕ ಸಂಘಟನೆಗಳ ವಿರೋಧ. ಈ ಕುರಿತಾಗಿ ಈಗಾಗಲೇ ಸಭೆ ನಡೆಸಿರುವ ರೋಹಿಣಿ ಸಿಂಧೂರಿ, ವಿಕಾಸಸೌಧದಲ್ಲಿ ಕಾರ್ಮಿಕ ಸಂಘಟನೆಗಳೊಂದಿಗೆ ಸಭೆ. ರೋಹಿಣಿ ಸಿಂಧೂರಿ ಕಾರ್ಮಿಕ ಇಲಾಖೆಯ ಕಾರ್ಯದರ್ಶಿ. 1961ರ ಕಾಯ್ದೆಯ ಸೆಕ್ಷನ್ 7ಕ್ಕೆ ತಿದ್ದುಪಡಿ ತರಲು ಇಲಾಖೆ ಸಜ್ಜಾಗಿದೆ. ಇದಕ್ಕೆ ಈ ಪ್ರಸ್ತಾಪಕ್ಕೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತ ಆಗ್ತಾ ಇದೆ. ಹಾಗಾದ್ರೆ ಇದ್ರ ಬಗ್ಗೆ ಬಹಳಷ್ಟು ಜನ ಮಾತಾಡಿದ್ದಾರೆ. ಬನ್ನಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅನ್ನೋದನ್ನ ನೋಡೋಣ.
ಒಂದು ಕೇಂದ್ರ ಸರ್ಕಾರದ task force committee headed by Manoj Joshi ಅಂತ ಹೇಳಿ ಅವರು ಒಂದು 9 ಅವರ್ಸ್ನ 10 ಅವರ್ಸ್ ಮಾಡೋ ಜೊತೆಗೆ ನಮ್ಮ ಬೇರೆ ಬೇರೆ is of doing business ಬಗ್ಗೆ ಭಾಳಷ್ಟು ಪ್ರಪೋಸಲ್ಗಳನ್ನ ನಮ್ಮ ಚೀಫ್ ಸೆಕ್ರೆಟರಿ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ ಆದ ನಂತರ ನಾವು ನಮ್ಮ ಇಲಾಖೆ ವತಿಯಿಂದ ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆಲ್ಲ ಕರೆಸಿ ಮೀಟಿಂಗ್ ಮಾಡಿದ್ವಿ. ಸೊ ಅವರ ಅಭಿಪ್ರಾಯಗಳನ್ನ ಅವ್ರು ಕೊಟ್ಟಿದ್ದಾರೆ. ಈ ಅಭಿಪ್ರಾಯಗಳನ್ನ ನಾವು ಸಂಗ್ರಹಿಸಿ ನಾವು will also as department will also apply mind later on ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮಾತಾಡ್ಬಿಟ್ಟು ಎಲ್ಲ ಕ್ಯಾಬಿನೆಟ್ ಸಚಿವರು ಎಲ್ಲರ ಜೊತೆ ಮಾತನಾಡ್ಬಿಟ್ಟು ಕೊನೆಗೆ ಅಂತಿಮ ನಿರ್ಣಯ ತಗೊಳ್ತೀವಿ.
ಅದನ್ನು ಅವರು ಸಂಪೂರ್ಣ ಮನಸ್ಸಿನಿಂದ ಒಪ್ಕೊಳ್ಬೇಕು. ಅದರ ಜೊತೆ ಅವರಿಗೆ ಅದರ ಸ್ಪೆಸಿಫಿಕ್ ಅರ್ಥ ಆಗಲಿಲ್ಲ, ನಾವು ಬಿಡಿಸಿ ಹೇಳಿದ್ದೇವೆ, ಅದನ್ನು ಅವ್ರು ಚಿಂತನೆ ಮಾಡ್ಬೋದು ಅದರ ಬಗ್ಗೆ. ಇನ್ನು 9-10 ಜನಕ್ಕಿಂತ ಕಮ್ಮಿ ಇರುವಂಥ ಸ್ಥಳದಲ್ಲಿ is of doing ಬಿಸ್ನೆಸ್ಸಲ್ಲಿ ಅದನ್ನು ಅಳವಡಿಸಿದರೆ ಮಾಲೀಕರಿಗೂ ಎಲ್ಲರಿಗೂ ಒಳ್ಳೆಯದಾಗ್ತದೆ. ಇನ್ನು ಹೆಚ್ಚು ಹೆಚ್ಚು ಸಂಸ್ಥೆಗಳು ಬರ್ತದೆ, ಉದ್ಯೋಗ ಸೃಷ್ಟಿ ಆಗ್ತದೆ, ಉದ್ಯಮಿಗಳು ಬರ್ತಾರೆ. ಇದು ಸಾರ್ವತ್ರಿಕವಾಗಿ ಈಗಾಗಲೇ ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ಬಹಳಷ್ಟು ಸ್ಥಳ ರಾಜ್ಯಗಳಲ್ಲಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರ 20 ಜನಕ್ಕಿಂತ ಕಡಿಮೆಗೆ ಇದನ್ನು ತೆಗೀರಿ ಅಂತ ಹೇಳಿದ್ದಾರೆ. ಇಲ್ಲಿ 10 ಜನಕ್ಕೆ ಸೂಚನೆ ಮಾಡಿರುವುದು ಒಳ್ಳೆ ಸೂಚನೆ.
ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಮತ್ತು ಭಾರಿ ದೊಡ್ಡ ದೊಡ್ಡ ಎಸ್ಟಾಬ್ಲಿಷ್ಮೆಂಟ್ ಇವತ್ತು ವ್ಯಾಪಾರದ ಹೆಸರಲ್ಲಿ ನಡೀತಾ ಇದ್ದಾವೆ. ಅಲ್ಲಿ ಮಹಿಳೆಯರು ಒಳಗೊಂಡಂಗೆ ದೊಡ್ಡ ಪ್ರಮಾಣದ ಎಕ್ಸ್ಪ್ಲಾಯ್ಟೇಷನ್ ನಡೀತಾ ಇದೆ. 10ರಿಂದ 12 ಗಂಟೆ ಈಗ ಆಲ್ರೆಡಿ ಮಾಲ್ಗಳು ಕೆಲಸ ಮಾಡ್ತಾ ಇದೆ. ಹೆಣ್ಣುಮಕ್ಕಳು ಮುಟ್ಟಾಗುವಂಥ ಸಮಯದಲ್ಲಿ ಅವರಿಗೆ ಬ್ರೇಕ್ ಇರಲ್ಲ ಮತ್ತು 10-12 ಗಂಟೆ ಕೆಲಸ ಮಾಡುವಾಗ ಅವ್ರಿಗೆ ಕೂತ್ಕೊಳ್ಳೋಕೆ ಒಂದು ಚೇರು ಕೂಡ ಕೊಡದೇ ಇರತಕ್ಕಂಥ ರೀತಿ ಒಳಗಡೆ ಅವರು ದುಡಿಮೆ ಮಾಡಿಸ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಆ ಮಾಲ್ಗಳಲ್ಲಿ ಮತ್ತು ಈ ಶಾಪ್ ಅಂಡ್ ಟೋಟಲ್ ಆ ಒಂದು ಈ ಕಾನೂನಿನ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಇದರ ಬಗ್ಗೆ ಒಂದು ಸ್ಟಡಿ ಮಾಡಬೇಕು, ಅಧ್ಯಯನ ಮಾಡಬೇಕು ಕಾರ್ಮಿಕ ಇಲಾಖೆ ಅನ್ನುವಂಥದ್ದನ್ನು ನಾವು ಹೇಳ್ತಾ ಇದ್ದೀವಿ.